ಅಂತಲೇ ಹೇಳ್ಬೋದು. ನೀವೆಲ್ಲರೂ ಸೇರಿಕೊಂಡು ಇವತ್ತು ಸಾಮೂಹಿಕ ಸತ್ಯನಾರಾಯಣ ಪೂಜೆ ಮಾಡಬೇಕು ಅಂತ ಈ ಭಾಗದ ಶ್ರೀಮಂಗಳ ಭಾಗದ ಜನರು ಒಂದು ಒಗ್ಗಟ್ಟಾಗಿ ಸೇರಿಕೊಂಡು ಇವತ್ತು ಪೂಜೆಯನ್ನು ಮಾಡಿದ್ದೀರಿ ಅಂತ ಹೇಳಿದ್ರೆ ಬಹಳಷ್ಟು ನಮ್ಮಲ್ಲಿ ಪ್ರಶ್ನೆಗಳು ಮೂಡೋದು ಸಹಜ. ಯಾಕೆ ಈ ಪೂಜೆ ಮಾಡಬೇಕು, ಯಾಕೆ ಸತ್ಯನಾರಾಯಣ ಪೂಜೆನೇ ಮಾಡಬೇಕು ಅಂತ ಹೇಳುವಂಥದ್ದು, ಯಾಕೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲೇ ಈ ಪೂಜೆ ಅವಶ್ಯಕತೆ ಇದೆಯೇ ಅಂತ ಹೇಳುವಂಥದ್ದು. ಖಂಡಿತವಾಗಿಯೂ ಅಂತಹ ಯಾವ ಉದ್ದೇಶನೂ ಇಲ್ಲ. ಈ ಪೂಜೆ ಅಂತ ಹೇಳುವಂಥದ್ದು ಪೂಜ್ಯ ಹೆಗ್ಗಡೆಯವರ ಕಲ್ಪನೆಯಲ್ಲಿ ಮೂಡಿ ಬಂದಿರುವಂಥದ್ದು ಹಳ್ಳಿಯಲ್ಲಿರುವಂತಹ ಅಥವಾ ಭಾ ಗ್ರಾಮೀಣ ಭಾಗದಲ್ಲಿರುವಂತಹ ಅಥವಾ ಪಟ್ಟಣ ಭಾಗದಲ್ಲಿರುವಂತಹ ಶ್ರೀಮಂತರು ಬಡವರು ಅಂತ ಹೇಳುವಂತಹ ಆ ಭೇದ ಭಾವವನ್ನು ಅಳಿಸಿ ನಾವೆಲ್ಲರೂ ಒಂದೇ, ಒಬ್ಬರಿದ್ದೊಬ್ಬರಿಗೆ ಸಹಕಾರ ಆಗುವಂತಹ ವ್ಯಕ್ತಿಗಳ ಒಂದು ಸಮ್ಮಿಲನವೇ ಈ ಪೂಜಾ ಕಾರ್ಯಕ್ರಮ. ಬಹುಶಃ ನಮ್ಮ ಮನೆಯಲ್ಲಿ ಪೂಜೆ ಮಾಡೋದಾದ್ರೆ ಬಹಳಷ್ಟು ಕಷ್ಟಗಳಿದೆ. ಪೂಜಾ ವ್ರತಧಾರಿಗಳಾದವರಿಗೆ ಮನೆಯಲ್ಲಿ ಚಿಂತೆ ಇರ್ತದೆ. ಯಾಕೆಂತ ಹೇಳಿದ್ರೆ ಬಂದಂತಹ ಅತಿಥಿಗಳನ್ನು ಸ್ವಾಗತ ಮಾಡಿದಾರಾ, ಅವರ ಅತಿಥಿ ಸತ್ಕಾರ ಚೆನ್ನಾಗಾಗಿದಾ, ಅವರಿಗೆ ನೀರು ಕೊಟ್ಟಿದ್ದಾರಾ, ಅಥವಾ ಬೇರೆ ಏನಾದರೂ ವ್ಯವಸ್ಥೆಗಳು ಇದೆಯಾ ಅಂತ ಹೇಳುವಂಥ ಚಿಂತೆಯಲ್ಲಿ ವ್ರತಧಾರಿಗಳಾದವರಿಗೆ ದೇವರ ಬಗ್ಗೆ ಪೂಜೆಗೆ ಸುಮ್ಮನೆ ಕೂತಿದ್ದಾರೆ ವಿನಃ ಭಕ್ತಿ ಅವರಲ್ಲಿ ಬರುವುದಿಲ್ಲ. ಆದರೆ ಸಾಮೂಹಿಕವಾಗಿ ನಾವು ಪೂಜೆ ಮಾಡೋದ್ರ ಮೂಲಕ ಇಲ್ಲಿ ವ್ರತಧಾರಿಗಳಿಗೆ ಯಾವ ಚಿಂತೆನೂ ಇಲ್ಲ, ದೇವರೊಂದಿಗೆ ನೇರವಾಗಿ ಸಂಭಾಷಣೆ ಮಾಡುವಂಥ ಒಂದು ಅತ್ಯುತ್ತಮವಾದಂತಹ ವೇದಿಕೆಯನ್ನು ನಮ್ಮ ಪೂಜಾ ಸಮಿತಿಯವರು ಇವತ್ತು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಉದ್ದೇಶ ಒಂದೇ, ನಾವೆಲ್ಲರೂ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡಾಗ ಬಹುಶಃ ಬಹಳಷ್ಟು ಜನರ ಕಷ್ಟಗಳು, ಸಮಸ್ಯೆಗಳು, ನೋವುಗಳನ್ನು ಇವತ್ತು ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಅವರವರ ಆಶೆಗಳನ್ನು, ಅವರವರ ಕನಸುಗಳನ್ನು, ಅವರವರ ಬೇಡಿಕೆಗಳನ್ನು ಇಟ್ಟುಕೊಂಡು ನಮಗೆ ಸಹಾಯ ಮಾಡಪ್ಪ ಅಂತ ಹೇಳುವಂತಹ ಒಂದು ಮೊರೆಯನ್ನು ಇವತ್ತು ದೇವರಿಗೆ ಇಡಲಿಕ್ಕೆ ಅವಕಾಶ ಮಾಡಿಕೊಟ್ಟವರು ನಮ್ಮ ಪೊನ್ನಂಪೇಟೆ ವಲಯದ ಎಲ್ಲ ಒಕ್ಕೂಟದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಈ ಪೂಜಾ ಸಮಿತಿಯ ಸರ್ವ ಸದಸ್ಯರು. ಅವರಿಗೆ ಆಗಲೇ ನಮ್ಮ ಅರುಣ್ ಸರ್ ಅವರು ಹೇಳಿದರು, ಕಳೆದ ಹದಿನೈದು ದಿನಗಳಿಂದ ಬಹಳಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಿಜವಾಗಿ ಹೌದು, ಅವರ ಸೇವೆ ಬಹಳ ಅಮೂಲ್ಯವಾಗಿರುವಂತಹ ಸೇವೆ. ಆ ಸೇವೆಗೆ ಮತ್ತೊಮ್ಮೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಚುಟುಕಾಗಿ ಮಾತಾಡಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಬಂದವರೆಲ್ಲ ಕಾಯ್ತಾ ಇದ್ದೀರಿ, ಭಾಷಣ ಯಾರಿಗೂ ಆಸಕ್ತಿ ಇರೋದಿಲ್ಲ, ಸಹಜ ಅದು. ಒಂದು ಬಾರಿ ಸ್ವಾಮೀಜಿಯಲ್ಲಿ ಶಿಷ್ಯರೊಬ್ಬರು ಪ್ರಶ್ನೆ ಮಾಡ್ತಾರೆ, ಸ್ವರ್ಗ ನರಕಗಳು ಎಲ್ಲಿದೆ ಅಂತೇಳಿ. ಆಗ ಗುರುಗಳು ಹೇಳ್ತಾರೆ ತನ್ನ ಶಿಷ್ಯನಿಗೆ, ಸ್ವರ್ಗ ನರಕಗಳು ಎರಡೂ ನಿನ್ನ ಬಳಿಯಲ್ಲೇ ಇದೆ, ಅದು ಯಾವ ದೇವರ ಹತ್ರನಿಲ್ಲ, ಎಲ್ಲಿ ಹೋದ್ರೂ ನೀನು ಅದನ್ನು ಹೊತ್ತುಕೊಂಡು ತಿರುಗಾಡುತ್ತಿರುವೆ ಅಂತೇಳಿ. ಶಿಷ್ಯನಿಗೆ ಗೊಂದಲ ಆಯಿತು, ಏನಪ್ಪ ಗುರುಗಳು ಅವನು ಕೇಳಿದ ಕತೆಗಳೇ ಬೇರೆ, ಸ್ವರ್ಗ ಅಂತ ಹೇಳಿದ್ರೆ ಮೇಲೆ ಇರುವಂಥದ್ದು, ನರಕ ಅಂತ ಹೇಳಿದ್ರೆ ಇನ್ನೊಂದು ಲೋಕ. ಹಾಗಿರುವಾಗ ದೇವ್ರು ನನ್ನ ಗುರುಗಳು ಹೇಳ್ತಾರೆ ಸ್ವರ್ಗ ನರಕ ಎರಡೂ ನಿನ್ನ ಕೈಯಲ್ಲಿ ಇದೆ ಅಂತೇಳಿ. ಆಗ ಗುರುಗಳು ತನ್ನ ಶಿಷ್ಯನ ಗೊಂದಲವನ್ನು ನಿವಾರಣೆ ಮಾಡ್ತಾರೆ. ನೀನು ಯಾರು ಅಸಹಾಯಕರಿಗೆ ಸಹಾಯವನ್ನು ಮಾಡ್ತೀಯಾ, ಅದೇ ನಿನಗೆ ಸ್ವರ್ಗ. ಯಾರನ್ನು ನೀನು ಯಾವಾಗಲೂ ನಿಂದನೆ ಮಾಡ್ತಾ ಇದೆಯಾ, ಅಲ್ಲೇ ನೀನು ಸೃಷ್ಟಿಸಿಕೊಳ್ತೀಯಾ ನರಕ ಅಂತೇಳಿ. ನಮ್ಮ ಮನಸ್ಸು ಶಾಂತವಾಗಿದ್ರೆ, ನಿರ್ಮಲವಾಗಿದ್ರೆ ಅದು ಸ್ಮಶಾನ ಆದರೂ ಅಲ್ಲಿ ಅದು ಸ್ವರ್ಗವಾಗಿರ್ತದೆ. ನಮ್ಮ ಮನಸ್ಸಲ್ಲಿ ತಳಮಳ, ಗೊಂದಲ, ನೋವುಗಳು ಅಥವಾ ಇನ್ನೇನೋ ಕಲಹಗಳಿದ್ದಾಗ ಅದು ನಾವು ಮಂದಿರದಲ್ಲಿದ್ದರೂ ಕೂಡ ಅದು ನರಕ ಆಗಿರ್ತದೆ. ಅಂದರೆ ಇಲ್ಲಿ ನಮ್ಮ ಯೋಚನೆಗಳೇ ನಮ್ಮ ಕಾಯಕಗಳಿಗೆ ಪೂರ್ಣವಾದಂತಹ ಶಕ್ತಿಯಾಗಿರುವಂಥದ್ದು. ಬಹುಶಃ ಇವತ್ತಿನ ಆ ಯೋಚನೆಯ ಫಲವೇ ಸಾಮೂಹಿಕವಾಗಿ ನಮ್ಮ ಭಾಗದಲ್ಲಿ ಪೂಜಾ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳುವಂತಹ ಈ ಕಮಿಟಿಯವರ ಆ ಸಂಘಟನೆಯೇ ಇವತ್ತೊಂದು ಉತ್ತಮವಾದಂತಹ ಸ್ವರ್ಗದ ವಾತಾವರಣವನ್ನು ಈ ಭಾಗದಲ್ಲಿ ನಿಲ್ಲಿಸಲಿಕ್ಕೆ ಸಾಧ್ಯ ಆಗಿದೆ. ಸಂತ ರುಬಿಯರವರು ಒಂದ್ಸರಿ ಮಾತು ಹೇಳುತ್ತಾರೆ, ಮನಸ್ಸಿನ ಒಳಗಿನಿರುವಂತಹ ಅಹಂಕಾರದ ಬೆಂಕಿಯನ್ನು ಅಳಿಸಿ ಹಾಕದಿದ್ರೆ ಈ ಸಮಾಜಕ್ಕೆ ಅವನಿಂದ ಏನೂ ಪ್ರಯೋಜನ ಇಲ್ಲ. ನಮ್ಮೊಳಗಿನ ನಮ್ಮ ಮನಸ್ಸಿನ ಒಳಗಿನ ವಿವೇಕಗಳು ಜಾಗೃತರಾಗಿದ್ಕೊಂಡು ನಾನು ಈ ಸಮಾಜಕ್ಕೆ ವಿದ್ಯಾವಂತನಲ್ಲದಿದ್ರು, ಶ್ರೀಮಂತನಲ್ಲ ಅಲ್ಲದಿದ್ರು ನನಗೆ ಒಳ್ಳೇದು ಮಾಡಬೇಕು ಅಂತ ಹೇಳುವಂತಹ ಭಾವನೆಯೇ ಅವನು ಸಮಾಜಕ್ಕೆ ಒಂದು ಹಿತವಾದಂಥ ವ್ಯಕ್ತಿ, ಸಮಾಜವನ್ನು ಬೆಳೆಸಲಿಕ್ಕಿರುವಂತಹ ಯೋಗ್ಯವಾದ ವ್ಯಕ್ತಿ. ನಾವು ಬಹಳಷ್ಟು ಸರಿ ಯೋಚನೆ ಮಾಡ್ತೀವಿ, ನನ್ನಲ್ಲಿ ದುಡ್ಡಿಲ್ಲ, ದುಡ್ಡಿದ್ದವರು ಅಥವಾ ವಿದ್ಯಾವಂತರು, ಶಕ್ತಿವಂತರು ಅವರಿಗೆ ಸಮಾಜಕ್ಕೆ ಒಳ್ಳೇದು ಮಾಡಬೇಕು ಅಂತ ಮನಸ್ಸೇ ಇಲ್ಲ ಅಂತೇಳಿ ಆದಮೇಲೆ ಅವರಿಂದ ನಾವು ಸಮಾಜವನ್ನು ಬೆಳೀ ಬೆಳೀತದೆ ಅಂತ ಹೇಳೋದನ್ನು ನಿರೀಕ್ಷೆ ಮಾಡೋದು ತಪ್ಪಾಗ್ತದೆ. ಹಾಗಾಗಿ ವಿದ್ಯೆ ಇಲ್ಲದಿದ್ರು, ದುಡ್ಡಿಲ್ಲದಿದ್ರು ನನ್ನಿಂದಾಗಿ ಸಮಾಜಕ್ಕೆ ಬೆಳಕಾಗಬೇಕು, ಸಮಾಜಕ್ಕೆ ಹಿತ ಆಗಬೇಕು ಅಂತ ಹೇಳುವಂತಹ ಒಂದು ಯೋಚನೆ ಬರುವಂತಹ ವ್ಯವಸ್ಥೆ ಅದು ಸಮಾಜದ ಅಭಿವೃದ್ಧಿಗೆ ಕಾರಣ ಆಗ್ತದೆ. ಈಗಾಗಲೇ ನಮ್ಮಲ್ಲಿ ಕುಟ್ಟ ಮತ್ತು ಬಲ್ಯಮುಂಡೂರು ದೇವಸ್ಥಾನದ ಸಮಿತಿಯವರು ವೇದಿಕೆಯ ಮೇಲೆ ಬಂದರು. ಬಹುಶಃ ಅವರವರ ಮನೆಗೋಸ್ಕರ ಆ ಕೆಲಸವನ್ನು ಮಾಡ್ತಾ ಇಲ್ಲ, ಆ ಭಾಗದ ಜನರ ಅಭಿವೃದ್ಧಿಗೋಸ್ಕರ ಈ ಸಮಾಜವನ್ನು ಬೆಳೆಸಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ತನ್ನ ಮನೆಯ ಕೆಲಸವನ್ನು ಬದಿಗೊತ್ತಿ ತನ್ನಲ್ಲಿರುವಂತಹ ಸ್ವಾಭಿಮಾನವನ್ನು ಬದಿಗೊತ್ತಿ ಇವತ್ತು ಸಮಾಜದ ಅಭಿವೃದ್ಧಿಗೋಸ್ಕರ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಹೊರಟಿದ್ದಾರೆ ಅಂತ ಹೇಳಿದ್ರೆ ಅದು ಅವರಲ್ಲಿರುವಂತಹ ಒಂದು ದೇವರ ಭಕ್ತಿಯಲ್ಲ, ಸಾಮಾಜಿಕ ಕಳಕಳಿ ಅಂತಲೇ ನಾವು ಹೇಳಬಹುದು. ಅವರ ಸಾಮಾಜಿಕ ಕಳಕಳಿಯಿಂದ ಇವತ್ತು ನೋಡಿ ಎಷ್ಟು ಸರಳವಾಗಿ ನಿಮ್ಮೊಂದಿಗೆ ಯಾರು ಬೇಕಾದರೂ ಸಹಾಯ ಮಾಡಿ ಕೇಳ್ತಾರೆ. ನಿಜವಾಗಿ ನೋಡಿದರೆ ಅವರು ಮನೆಯಲ್ಲಿ ಆರ್ಥಿಕವಾಗಿ ಸ್ಥಿತಿವಂತರಾಗಿರ್ತಾರೆ. ತನ್ನ ಮನೆಗೋಸ್ಕರ ಯಾವತ್ತೂ ಯಾರಲ್ಲಿ ಒಂದು ರೂಪಾಯಿ ಕೇಳಿದವರಿಲ್ಲ. ಆದರೆ ಊರಿಗೋಸ್ಕರ ಇವತ್ತು ನಮ್ಮಲ್ಲಿ ನಿರೀಕ್ಷೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರಲ್ಲಿರುವಂತಹ ಸೇವಾ ಭಕ್ತಿಗೆ, ಸಮಾ ಸಮಾಜದ ಅಭಿವೃದ್ಧಿಯ ಚಿಂತನೆಗೆ ನಾವೆಲ್ಲರೂ ತಲೆಬಾಗಲೇಬೇಕು. ಹಾಗಾಗಿ ಈ ನಿಟ್ಟಿನಲ್ಲಿ ಇವತ್ತು ಪೂಜ್ಯ ಹೆಗ್ಗಡೆಯವರು ಕೂಡ ಇಂಥವರನ್ನು ಬೆಂಬಲಿಸುವುದಕ್ಕೋಸ್ಕರ, ಯಾಕೆಂತ ಹೇಳಿದ್ರೆ ಇವತ್ತು ಸುಮಾರು ನಮ್ಮ ರಾಜ್ಯದಲ್ಲೇ ಹದಿಮೂರು ಸಾವಿರದ ಐನೂರಕ್ಕೂ ಮಿಕ್ಕಿದ ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕಾಗಿ ಸುಮಾರು ಎರಡು ಕೋಟಿಯಷ್ಟು ನೆರವನ್ನು ಎರಡು ಕೋಟಿಯಷ್ಟು ನೆರವನ್ನು ಪೂಜ್ಯ ಹೆಗ್ಗಡೆಯವರು ನೀಡಿದ್ದಾರೆ ಅಂತೇಳಿ ಆದರೆ ಎರಡು ಕೋಟಿ ಅಲ್ಲ, ನೂರ ಎಪ್ಪತ್ತೈದು ಕೋಟಿಯಷ್ಟು ನೆರವನ್ನು ಇವತ್ತು ಪೂಜ್ಯ ಹೆಗ್ಗಡೆಯವರು ನೀಡಿದ್ದಾರೆ ಅಂತ ಹೇಳಿದ್ರೆ ಸಮಾಜದಲ್ಲಿ ಸಮಾಜದ ಅಭಿವೃದ್ಧಿಗೆ ಚಿಂತನೆ ಮಾಡುವಂಥ ಬಹಳಷ್ಟು ಜನ ಇದ್ದಾರೆ. ಅವರಿಗೆ ಸಹಕಾರ ಸಿಗಬೇಕು, ಅವರನ್ನು ಪ್ರೇರೇಪಣೆ ಕೊಡಬೇಕು, ಅವರಿಂದ ಅವರ ಮೂಲಕ ಮುಂದಿನ ಸಮಾಜವನ್ನು ಕಟ್ಟಬೇಕು ಅಂತ ಹೇಳುವಂತಹ ಅವರ ಸಾಮಾಜಿಕ ಕಳಕಳಿಯೇ ಇವತ್ತು ಸಹ ಸಹಾಯವನ್ನು ನೀಡುವಂತಹ ಒಂದು ಕಾರ್ಯಕ್ರಮವೇ ದೇವಸ್ಥಾನಗಳ ಜೀರ್ಣೋದ್ಧಾರ ಕಾರ್ಯಕ್ರಮ. ಇದರಲ್ಲಿ ಎರಡು ಥರದಲ್ಲಿ ಮಾಡ್ತಾರೆ. ಇನ್ನೊಂದು ಧರ್ಮೋತ್ಥಾನ ಟ್ರಸ್ಟ್ ಮೂಲಕ ಪುರಾತನ ಕಾಲದಂತಹ ದೇವಸ್ಥಾನಗಳು, ಚೋಳರು ಗಂಗರು ಇವರ ಕಾಲದಲ್ಲಿ ನಿರ್ಮಾಣವಾದಂತಹ ದೇವಸ್ಥಾನಗಳು ಇವತ್ತು ಹಾಳಾಗ್ತಾ ಇದೆ. ಅದು ಹಾಳಾಗಬಾರ್ದು, ಮುಂದಿನ ಪೀಳಿಗೆಗೆ ಶಾಶ್ವತವಾಗಿ ಉಳಿಬೇಕು ಅಂತ ಹೇಳುವಂತಹ ನಿಟ್ಟಿನಲ್ಲಿ ಶೇಕಡ ಎಂಬತ್ತರಷ್ಟು ನೆರವನ್ನು ಕ್ಷೇತ್ರದಿಂದಲೇ ಮಾಡಿಸಿಕೊಂಡು ಸರ್ಕಾರದ ಸಹಭಾಗಿತ್ವದಲ್ಲಿ ಮಾಡಿಕೊಂಡು ಊರವರಿಂದ ಕೇವಲ ಇಪ್ಪತ್ತು ಶೇಕಡದಷ್ಟು ಸಹಾಯ ಅನುದಾನದಲ್ಲಿ ಆ ದೇವಸ್ಥಾನಗಳ ಜೀರ್ಣೋದ್ಧಾರವನ್ನು ಇವತ್ತು ಪೂಜ್ಯ ಹೆಗ್ಗಡೆಯವರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರ ಆ ಸಾಮಾಜಿಕ ಕಳಕಳಿಯನ್ನು ನಾವು ಈ ಸಂದರ್ಭದಲ್ಲಿ ಯೋಚಿಸಬೇಕಾಗ್ತದೆ. ಒಳ್ಳೆಯ ಕೆಲಸ ಮಾಡಲಿಕ್ಕೆ ಹೋಗುವಾಗ ಸಾಕಷ್ಟು ತೊಂದರೆಗಳು ಬರ್ತದೆ, ನೋವುಗಳು ಬರ್ತದೆ, ಸಮಸ್ಯೆಗಳು ಬರ್ತದೆ. ಕೆಲವು ಸಾರಿ ತಾನೇ ಸಂಘಟನೆ ಮಾಡಿದಂತಹ ಸಂಘ ಸಂಸ್ಥೆಗಳನ್ನು ಕೂಡ ತಾನೇ ಹಾಳು ಮಾಡುವಂತಹ ಘಟನೆಗಳು ಕೂಡ ನಮ್ಮ ಸುತ್ತಮುತ್ತ ನಿರ್ಮಾಣ ಆಗ್ತದೆ. ಸಂಘಟನೆ ಅಂತ ಹೇಳುವಂಥದ್ದು ಸಮಾಜದ ಅಭಿವೃದ್ಧಿಗೆ, ನಮ್ಮ ಅಭ್ಯುದಯಕ್ಕೆ ಇರುವಂತಹ ಸಂಘಟನೆ. ಈ ಸಂಘಟನೆಯಲ್ಲಿ ನಾವು ನಿಸ್ವಾರ್ಥವಾಗಿ ಸೇವೆ ಮಾಡಿದಾಗ ಈ ಸಮಾಜವನ್ನು ಬೆಳೆಸಲಿಕ್ಕೆ ಸಾಧ್ಯ ಇದೆ. ಪೂಜ್ಯ ಹೆಗ್ಗಡೆಯವರು ಇಂತಹ ನಿಸ್ವಾರ್ಥ ಸೇವೆ ಮಾಡುವಂತಹ ವ್ಯಕ್ತಿಗಳ ಒಗ್ಗೂಡುವಿಕೆಯಿಂದ, ಒಂದು ವ್ಯವಸ್ಥೆಯಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯನ್ನು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಧರ್ಮಸ್ಥಳ ಬೆಳ್ತಂಗಡಿ ತಾಲೂಕಿನ ಒಂದು ಹಳ್ಳಿಯಲ್ಲಿ ಆರಂಭ ಮಾಡಿದರು.
ಇವತ್ತು ಅಲ್ಲಿ ಉದಿಸಿದಂಥ ಉರಿಸಿದಂತಹ ಬೆಳಕು, ಆ ಜ್ಯೋತಿ ಕರ್ನಾಟಕ ರಾಜ್ಯದ ಪ್ರತಿಯೊಂದು ಹಳ್ಳಿಗಳಲ್ಲೂ ಕಾರ್ಯನಿರ್ವಹಿಸ್ತಾ ಸಂಘಟನೆಗೋಸ್ಕರ ಸ್ವಸಹಾಯ ಸಂಘಗಳು, ಪ್ರಗತಿ ಬಂಧು ಸಂಘಗಳು, ಮಹಿಳಾ ಸಂಘಟನೆಗಳು, ವಾತ್ಸಲ್ಯ ಸಂಘಗಳು, ಇಂತಹ ಸಂಘಟನೆಗಳ ಮೂಲಕ ನಮ್ಮ ರಾಜ್ಯದಲ್ಲಿ ಸುಮಾರು ಆರೂವರೆ ಲಕ್ಷಕ್ಕೂ ಮಿಕ್ಕಿದ ಸಂಘಗಳ ಮೂಲಕ ಸುಮಾರು ಐವತ್ತೈದು ಲಕ್ಷದ ಜನರು ಈ ಸಂಘಟನೆಯ ಒಳಗಡೆ ಭಾಗವಹಿಸಿ ತಮ್ಮ ತಮ್ಮ ಅಭಿವೃದ್ಧಿಯನ್ನು ತಾವೇ ಮಾಡಿಕೊಳ್ಳುವಂತಹ ಒಂದು ಛಲವನ್ನು ತೊಟ್ಟಿದ್ದಾರೆ. ಬಹುಶಃ ಆ ಜ್ಯೋತಿಯನ್ನು, ಅಲ್ಲಿ ಬೆಳಗಿಸಿದಂತಹ ಜ್ಯೋತಿಯನ್ನು ಪ್ರತಿ ಗ್ರಾಮದಲ್ಲೂ ಬೆಳಗಿಸಿದಂತಹ, ಉರಿಸಿದಂತಹ ಕೀರ್ತಿ ನಮ್ಮ ಒಕ್ಕೂಟದ ಅಧ್ಯಕ್ಷರದ್ದು. ಈ ಭಾಗದಲ್ಲಿ ನಮ್ಮಲ್ಲಿ ಅರವತ್ತೊಕ್ಕಲಲ್ಲಿ ಗಣೇಶ್ರವರಿದ್ದಾರೆ, ಶ್ರೀಮಂಗಲದಲ್ಲಿ ಮೀನಾರವರಿದ್ದಾರೆ, ಟಿ ಶೆಟ್ಟಿಗೇರಿಯಲ್ಲಿ ಸುಶೀಲಮ್ಮರವರಿದ್ದಾರೆ, ಕುದಿಕೇರಿಯಲ್ಲಿ ರಾಧಾರವರಿದ್ದಾರೆ, ಪೊನ್ನಂಪೇಟೆಯಲ್ಲಿ ಗೀತಾರವರಿದ್ದಾರೆ, ಬೇಬಿ ನಂಜಮ್ಮರವರಿದ್ದಾರೆ, ಸುಮನ್ರವರಿದ್ದಾರೆ, ಚೈತನ್ಯರವರಿದ್ದಾರೆ. ಬಹುಶಃ ಅವರಿಗಿಂತ ಮೊದಲು ಕೆಲವರು ಅವರೇ ಇರಬಹುದು. ಸುಶೀಲಮ್ಮರವರಾಗ ಹೇಳ್ತಾ ಇದ್ರು, ನಾನು ಹತ್ತು ವರ್ಷದಿಂದ ಇದ್ದೀನಿ ಅಂತೇಳಿ. ಬಹುಶಃ ಆರಂಭದಿಂದ ಅವರೇ ಈ ಬೆಳಕನ್ನು ಇಲ್ಲಿ ಆರದಂತೆ ನೋಡಿಕೊಳ್ಳುವಂತಹ ಒಂದು ಬಹಳ ದೊಡ್ಡ ಜವಾಬ್ದಾರಿಯನ್ನು ಅವರು ತಗೊಂಡಿರ್ಬೋದು, ಉಳಿದವರು ಕೂಡ ತಗೊಂಡಿರಬಹುದು. ಅಥವಾ ಇವರಿಗಿಂತ ಮೊದಲು ಬೇರೆ ಬೇರೆ ಅಧ್ಯಕ್ಷರುಗಳು ಕ್ಷೇತ್ರದಲ್ಲಿ ಮಂಜುನಾಥನ ಸನ್ನಿಧಿಯಲ್ಲಿ ಉರಿಸಿದಂತಹ ಬೆಳಕನ್ನು ಪ್ರತಿ ನಮ್ಮ ಮನೆಯ ಪ್ರತಿ ಮನೆ ಮನೆಗೂ ಉರಿಸುವಂತಹ ಕಾಯಕದಲ್ಲಿ ಅವತ್ತು ತೊಡಗಿ ಇವತ್ತು ಅದನ್ನು ಜೋಪಾನವಾಗಿ ನಿರ್ವಹಣೆ ಮಾಡುವಂತಹ ಜವಾಬ್ದಾರಿ ನಮ್ಮ ಈ ಒಂಬತ್ತು ಜನರು ತಗೊಂಡಿದ್ದಾರೆ. ಖಂಡಿತವಾಗಿ ವಿಶೇಷವಾಗಿ ಈ ಸಂದರ್ಭದಲ್ಲಿ ಅವರಿಗೆ ನಾವು ಜೋರಾದ ಬೇರೆ ಏನು ಕೊಡಲಿಕ್ಕೆ ಸಾಧ್ಯ ಇಲ್ಲ ನಮ್ಮಿಂದ, ಜೋರಾದ ಚಪ್ಪಾಳೆ ಮೂಲಕ ಪ್ರೀತಿ ತುಂಬಿದ ಅಭಿಮಾನವನ್ನು ನೀವು ಈ ಸಂದರ್ಭದಲ್ಲಿ ಸಲ್ಲಿಸಬೇಕು. ಯಾಕೆ ಅಂತ ಹೇಳಿದ್ರೆ, ಆಗ್ಲೇ ಹೇಳಿದ್ರು, ಒಳ್ಳೆ ಕೆಲಸಗಳು ಮಾಡುವಾಗ ನೂರಾರು ತೊಂದರೆಗಳು ವಿಘ್ನಗಳು ಬರುವುದು ಸಹಜ ಅಂತೇಳಿ. ಇನ್ನೊಂದು ಮಾತಿದೆ, ನಮ್ಮಲ್ಲಿ ಬಹಳಷ್ಟು ಜನ ದುಷ್ಟರು ಇದ್ದಾರೆ, ಆದರೆ ಕೆಲ ಕೆಲವೇ, ಆದರೆ ಅವ್ರಿಗಿಂತ ಹೆಚ್ಚು ಮಂದಿ ಸಜ್ಜನರು ನಮ್ಮಲ್ಲಿ ಇದ್ದಾರೆ. ದುಷ್ಟರ ದುಷ್ಕರ್ಮಕ್ಕಿಂತ ಸಜ್ಜನರ ಮೌನವೇ ಈ ಸಮಾಜಕ್ಕೆ ದೊಡ್ಡ ಹಾನಿ. ಸಜ್ಜನರು ದುಷ್ ಸಜ್ಜನರು ಅನ್ಯಾಯ ಆದಾಗ ಸುಮ್ಮನೆ ಇರುವುದೇ ಈ ಸಮಾಜವನ್ನು ನಾವು ಮತ್ತಷ್ಟು ಹಾಳು ಮಾಡಲಿಕ್ಕೆ ಅವಕಾಶವನ್ನು ಕೊಡ್ತದೆ. ಹಾಗಾಗಿ ಅದಕ್ಕೆ ಅವಕಾಶವನ್ನು ಕೊಡಬಾರ್ದು ಅಂತ ಹೇಳುವಂತಹ ಪೂಜ್ಯ ಹೆಗ್ಗಡೆಯವರ ಕಲ್ಪನೆಯಿಂದ ಮೂಡಿಬಂದ ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯಕ್ರಮದಲ್ಲೇ ನಮ್ಮ ಒಕ್ಕೂಟದ ಅಧ್ಯಕ್ಷರುಗಳು ಬಹಳಷ್ಟು ಉತ್ತಮವಾಗಿ ನಡೆಸ್ತಾ ಇವತ್ತು ಈ ಭಾಗದಲ್ಲಿ ಕೂಡ ಉತ್ತಮವಾದಂತಹ ಸಂಘಟನೆಗಳನ್ನು ಮಾಡ್ತಾ ರೈತರಿಗೋಸ್ಕರ ಪ್ರಗತಿ ಬಂಧು ಸಂಘಗಳ ಮೂಲಕ ರೈತರು ಕೃಷಿಯನ್ನು ಇನ್ನಷ್ಟು ಬೆಳೆಸಬೇಕು ಅಂತ ಹೇಳುವಂಥ ಬಗ್ಗೆ ಇಲಾಖೆಗಳ ಸಂಪರ್ಕದೊಂದಿಗೆ ರೈತರಿಗೆ ತರಬೇತಿಗಳ ಆಯೋಜನೆ ಮಾತ್ರ ಅಲ್ಲ, ಉತ್ತಮ ರೈತರ ಹತ್ರ ಸಣ್ಣ ರೈತರನ್ನು ಕರ್ಕೊಂಡು ಹೋಗಿ ಅಲ್ಲಿ ಅಧ್ಯಯನ ಪ್ರವಾಸ ಪ್ರವಾಸ ಮಾಡಿಸಿ ಅವನಲ್ಲಿರುವಂತಹ ವಿಷಯಗಳನ್ನು ತಿಳ್ಕೊಳ್ಳುವಂತಹ ಒಂದು ಕಾರ್ಯಕ್ರಮ. ಸರ್ಕಾರದ ಇವತ್ತು ಬಹಳಷ್ಟು ಜನ ಸಣ್ಣ ರೈತರಿಗೆ ಮಿಷಿನ್ಗಳನ್ನು ಖರೀದಿ ಮಾಡಲಿಕ್ಕೆ ಕಷ್ಟ ಇದೆ. ಇಂತಹ ಸಂದರ್ಭದಲ್ಲಿ ಸರ್ಕಾರದಿಂದ ಪ್ರಾಯೋಜಿತ ಸಹಕಾರದೊಂದಿಗೆ ಸಿ ಎಚ್ ಸಿ ಕಾರ್ಯಕ್ರಮ ಅಂದರೆ ಕೃಷಿ ಯಂತ್ರೋಪಕರಣ ಬಾಡಿಗೆ ಸೇವಾ ಕಾರ್ಯಕ್ರಮ ಇವತ್ತು ನಮ್ಮಲ್ಲಿದೆ. ಸುಮಾರು ನಮ್ಮ ರಾಜ್ಯದಲ್ಲಿ ನೂರ ಅರವತ್ತೆಂಟು ಇಂತಹ ಸೇವಾ ಕೇಂದ್ರಗಳು ಚಟುವಟಿಕೆ ನಡೆಸ್ತಾ ಇದೆ. ಕಡಿಮೆ ಬಾಡಿಗೆಯಲ್ಲಿ ಮಿಷಿನರಿಗಳನ್ನು ನೀಡುತ್ತಾ ರೈತರ ಕೃಷಿಯನ್ನು ಪ್ರೋತ್ಸಾಹ ಮಾಡಿಸುವಂತಹ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.